ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲಿಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ನಾನು ಚೆನ್ನಾಗಿದ್ದೀನಿ. ಇವಾಗ ನಾನು ಆರಾಮಿದ್ದೀನಿ. ಇನ್ನೊಂದು ಸ್ವಲ್ಪ ಟೆಸ್ಟ್ ಆಗಬೇಕು, ಅದಾದಮೇಲೆ ಫುಲ್ ಕ್ಯೂರ್ ಆಗ್ತೀನಿ ಅಂದ್ಕೊಂಡಿದ್ದೀನಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ. ಹಾಗೆ ಒಂದು ಚಿಕ್ಕದು ಲಾಗ್ ಹಾಕ್ತಾಯಿದ್ದೀನಿ. ಬರ್ಡೇ ಇಲ್ಲಿ ಪಾಪದೊಂದು ಹುಟ್ಟುಹಬ್ಬದ ಇತ್ತು, ಬ ಬರ್ತಡೇ ಇತ್ತು, ಅಲ್ಲಿಗೆ ಹೋಗಿದ್ದೆ. ಎದುರುಗಡೆ, ಇಲ್ಲೇ ನಮ್ಮ ಮನೆ ಎದುರುಗಡೆ ನಾಲ್ಕು ಹೆಜ್ಜೆ ಅಷ್ಟೇ. ಹಾಗೆ ಒಂದು ಕ್ಲಿಪ್ ತೊಗೊಂಡು ಬಂದೆ, ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಬೇಬಿ, ಒನ್ ಇಯರ್ ಬರ್ಡೇ ಈ ಬೇಬಿದು. ಕ್ಯೂಟ್ ಬೇಬಿ, ಬಬ್ಲಿ ಬಬ್ಲಿ ಆಗುಂಟು. ಹಾಗೆ ಇವರ ಅಪ್ಪ ಅಮ್ಮ ತುಂಬ ಕ್ಯೂಟಾಗಿದ್ದಾಳೆ. ಎಲ್ಲ ರೆಡ್ ರೆಡ್ಡಾಗಿ ಹಾಕ್ಕೊಂಡಿದ್ದಾರೆ ಡ್ರೆಸ್ಸನ್ನು. ಖುಷಿ ಆಯಿತು. ಕರೆದಿದ್ರು ಎದುರುಗಡೆ, ಇವರು ಹೊಸದಾಗಿ ನಮ್ಮ ರೋಡಿಗೆ ಬಂದಿದ್ದಾರೆ, ಅಂದರೆ ರೋಡಲ್ಲಿ <laughs> ನಮ್ಮ ರೋಡಲ್ಲಿ ಇಲ್ಲಿ ಮನೆಗೆ ಬಂದಿದ್ದಾರೆ. ಹಾಗಾಗಿ ಅವ್ರ ಪಾಪ ಕರೆದಿದ್ರಲ್ಲ ಅಂತ ನಮ್ಮನೆಯಿಂದ ಇನ್ಯಾರು ಹೋಗ ಹೋಗ ಹೋಗಲಿಲ್ಲ, ಅದಕ್ಕೆ ನಾನು ಹೋದೆ. ನಾಲ್ಕೇ ಹೆಜ್ಜೆ ನಡ್ಕೊಂಡು ಹೋಗೋದಷ್ಟೇ ಅಲ್ಲ ಅಂದ್ಕೊಂಡು, ಕೆಳಗಡೆ ಮನೆ ಅಷ್ಟೇ. ತುಂಬ ಚೆನ್ನಾಗಿ ಮಾಡಿದರು. ಒನ್ ಇಯರ್ ಬರ್ಡೇ ಅಂತೆ. ತುಂಬ ಕ್ಯೂಟಾಗಿತ್ತು ಮಗು, ಹಾಗೆ ತುಂಬ ಚೆನ್ನಾಗಿ ಮಾಡಿದರು. ಡೆಕೋರೇಷನ್ ಅಷ್ಟೇ ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ನನಗೆ ಸಿಕ್ಕಾಪಟ್ಟೆ ಖುಷಿಯಾಗೋಯಿತು ಈ ಡೆಕೋರೇಷನ್ ನೋಡಿ. ಹಾಗೆ ಇಲ್ಲಿ ಯಾಕೆ ನಾನು ಹಾಗೆ ಡೈರೆಕ್ಟಾಗಿ ಹಾಕ್ಬೋದಿತ್ತು, ಅಲ್ಲಿ ಮಾತಾಡಿದ್ದು ನಗಾಡಿದ್ದು ಎಲ್ಲ ಚೆನ್ನಾಗಿತ್ತು. ಬಟ್ ಅಲ್ಲಿ ಸಾಂಗ್ ಪ್ಲೇ ಮಾಡಿಬಿಟ್ಟಿದ್ರು, ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಕಮೆಂಟು ಮಾಡಿ. ಹಾಗೆ ನೋಡಿ ಬರ್ತಡೇ ಕೇಕ್ ಕಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಹ್ಯಾಪಿ ಬರ್ಡೇ ಅಂತ ಎಲ್ಲರೂ ಹೇಳಿ ಈ ಮಗುಗೆ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ ಕೊಟ್ಟು ದೇವರು ಕಾಪಾಡಲಿ. ಹುಟ್ಟುಹಬ್ಬದ ಶುಭಾಶಯಗಳು ಕಂದ, happy birthday, God bless you. ನಾನು ಅಷ್ಟೇ ಅಲ್ಲೇ ಅದೇ ಥರ ಆಶೀರ್ವಾದ ಮಾಡಿ ಬಂದೆ. ದೇವರ ಆಶೀರ್ವಾದ, ಹೆತ್ತವರ ಆಶೀರ್ವಾದ ಇನ್ನೂ ಮುಖ್ಯ ಆಗಿರುತ್ತೆ. ಹಾಗೆ ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಮಾತ್ರ ಹೇಳ್ಬೋದು ಅಷ್ಟೇ. ದೇವರು ಒಳ್ಳೇದು ಮಾಡಲಿ. ಇದೇ ಥರ ನೂರು ವರ್ಷ ಬರ್ತಡೇನ ಆಚರಿಸ್ಕೊಂಡ್ಲಿ ಆ ಮಗು. ಖುಷಿಯಾಯಿತು ಪಾಪು ಬರ್ಡೇಗೆ ಹೋಗಿದ್ದು. ಹಾಗೆ ನೀವೆಲ್ಲ ಕೇಳ್ತಾಯಿದ್ರಿ ನನಗೆ ಲಾಗ್ ಹಾಕಿ ಅಂತ. ಇನ್ನು ಮುಂದೆ ಕುಕ್ಕಿಂಗು ಮತ್ತು ಬ್ಯೂಟಿ ಲಾಗ್ ಬರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ ಐಕನ್ ಒತ್ತಿದರೆ ಆಲ್ ಅಂತ ಬರುತ್ತೆ, ಅಲ್ಲಿ ಒತ್ತಿದರೆ ನಾನು ಹಾಕುವಂಥ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನನ್ನ ವಾಯ್ಸಲ್ಲೇ ಗೊತ್ತಾಗ್ತಿದೆ ನಿಮಗೆ, ಇನ್ನೂ ಸ್ವಲ್ಪ ನಾನು ಹುಷಾರಾಗಬೇಕಾಗಿದೆ ಅನಿಸುತ್ತೆ. ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ. ಅಪ್ಪ ಅಮ್ಮ ಎಷ್ಟು ಕ್ಯೂಟಾಗಿದ್ದಾರೆ, ಅಮ್ಮ ಅಮ್ಮನೂ ಅಷ್ಟೇ ಕ್ಯೂಟಾಗಿದ್ದಾಳೆ.
ಹಾಗೆ ಇವರು ಅಜ್ಜ, ಮೊಮ್ಮಗು, ಇವ್ರದ್ದು ಮೊಮ್ಮಗು, ಮಗಳ ಮಗು. ಅಜ್ಜ ಅಜ್ಜಿ ನೋಡಿ ನೀವು, ಅಜ್ಜ ಅಜ್ಜಿ ನೋಡಿದ್ರೇ ಹೆಂಗಾಗಿದ್ದಾರೆ, ಕ್ಯೂಟಾಗಿದ್ದಾರೆ ನೋಡಿ. ಅಜ್ಜಿ ನೋಡಿ ಎಷ್ಟು ಕ್ಯೂಟಾಗಿದ್ದಾರೆ. ಅಜ್ಜ ಅಜ್ಜಿ ಅನಿಸೋದಿಲ್ಲ. ಅವ್ರು ಒಂದು ನಿಮಿಷ ಬಂದರು ನಾನು ಆನ್ ಮಾಡೋಷ್ಟೊತ್ತಿಗೆ ಹೊರಟೇ ಬಿಟ್ಟರು. ಪಾಪ ಇರುತ್ತಲ್ವ, ಬಂದವ್ರಿಗೆ ಅದನ್ನ ಕೊಡ್ಬೇಕು ಇದನ್ನ ಕೊಡಬೇಕಂತ. ಮನೆಯಲ್ಲೇ ಬರ್ಡೇ ಮಾಡಿದ್ರೆ ಹೀಗೆ ಆಗೋದು ನಮಗೆಲ್ಲರಿಗೂ ಅಷ್ಟೇ. ಇವಾಗೆಲ್ಲ ಮಕ್ಕಳು ಸ್ವಲ್ಪ ಕಡಿಮೆ ಆಗಿದ್ದಾರೆ, ಹಾಗಾಗಿ ಜಾಸ್ತಿ ಮಕ್ಕಳು ಬಂದಿಲ್ಲ ಅನಿಸುತ್ತೆ. ನಮ್ಮ ಮಕ್ಕಳು ಬರ್ತಡೇಲೆಲ್ಲ ಸಿಕ್ಕಾಪಟ್ಟೆ ಮಕ್ಕಳದಂತೇಳಿ ಜಾಸ್ತಿ. ಅವಾಗೆಲ್ಲ ಎಲ್ಲರಿಗೂ ಎರಡು ಮೂರು ಎರಡು ಮೂರು ಮಕ್ಕಳಲ್ವ, ಹಾಗಾಗಿ ಇವಾಗ ಒಂದೊಂದೇ ಮಗು ಮಾಡ್ಕೊತಾರೆ. ಹಾಗಾಗಿ ಸ್ವಲ್ಪ ಮಕ್ಕಳ ಸಂಖ್ಯೆಯೂ ಸ್ವಲ್ಪ ಕಡಿಮೆ. ಹಾಗೆ ನಾವು ಹೋದ್ವಿ ವಿಶ್ ಮಾಡಲಿಕ್ಕೆ. ಆ ಪಾಪುನ ಎತ್ಕೋಬೇಕು ಅನ್ನಿಸ್ತು ನನಗೆ, ಮುದ್ದು ಮಾಡಬೇಕು ಅಂತ. ಆದರೆ ನನ್ನ ಹತ್ರ ಎತ್ಕೊಳ್ಳೋಕ್ಕಾಗಲಿಲ್ಲ ತುಂಬ ಹೊತ್ತು. ಒಂದು ಹತ್ತು ಎರಡು ಸೆಕೆಂಡ್ ಎತ್ಕೊಂಡೆ ಅಷ್ಟೇ. ಅದು ತುಂಬ ಕ್ಯೂಟಾಗಿದ್ಲು, ಹಾಗಾಗಿ ಎತ್ಕೊಳ್ಳೇಬೇಕು ಅನ್ನಿಸ್ತು. ಅದರಲ್ಲೂ ಮಕ್ಕಳು ಅಂದರೆ ನನಗೆ ಪಂಚಪ್ರಾಣ, ಅದು ಹೇಗಾರು ಇರಲಿ. ಅದು ಆಗಲಿಲ್ಲ ನನಗೆ, ಇಳಿಸ್ಬಿಟ್ಟೆ ನಾನು. ಅಷ್ಟೊತ್ತಿಗೆ ನಮ್ಮ ಕೆಳಗಡೆ ಮನೆಯವರು ಅವರು ಹಿಡ್ಕೊಂಡ್ರು. ಹಾಗೆ ಸುಮ್ಮನೆ ಇಲ್ಲಿ ನಾವೆಲ್ಲ ಸೇರಿಕೊಂಡು ಒಂದು ಸಣ್ಣದು ಕ್ಲಿಪ್ ತೊಗೊಂಡೆ. ಖುಷಿ ಆಯಿತು. ಅದ್ರಲ್ಲಿ ಒಂದು ಸ್ವಲ್ಪ ಹೊರಗೆ ಹೋಗಿರಲಿಲ್ಲಲ್ಲ ಸುಮಾರು ದಿವಸದಿಂದ, ಒಂಚೂರು ಹೊರಗೆ ಹೋಗಿ, ಹೊರಗಂದರೆ ಎದುರುಗಡೆ ಮನೆ ಅಷ್ಟೇ. ಹಾಗಾಗಿ ಹಾಗೆ ನಮ್ಮ ಮೊಮ್ಮ ನನ್ನ ಮೈದುನ ಮಗಳದ್ದು ಬರ್ತಡೇ, ನಾವು ಮನೆಯಲ್ಲೇ ಕೇಕ್ ಕಟ್ ಮಾಡಿದ್ವಿ. ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ ಕಂದ, ಹ್ಯಾಪಿ ಬರ್ಡೇ ತನ್ವಿ. ನಮ್ಮ ಮನೆಯಲ್ಲೇ ಕೇಕ್ ಕಟ್ ಮಾಡಿದ್ವಿ.